ಎಲ್ಲರಿಗೂ ನಮಸ್ಕಾರ. ದಿನಾಂಕ ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ. ನಾನಿವತ್ತು Gutte ಜಾತ್ರೆಗೆ ಬಂದಿದ್ದೀನಿ. ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಜಾತ್ರೆ. ಕರ್ನಾಟಕದ ನಾನಾ ಮೂಲೆಗಳಿಂದ ಇಲ್ಲಿಗೆ ಜನ ಬರ್ತಾರೆ. ತಾವು ಸಾಕಿ ಬೆಳೆಸಿರುವ ಪ್ರೀತಿಯ ಜಾನುವಾರುಗಳನ್ನು ಮಾರಾಟ ಮಾಡ್ತಾರೆ, ಖರೀದಿ ಮಾಡ್ತಾರೆ, ಈ ಸಂತೆಯ ಭಾಗ ಆಗ್ತಾರೆ. ಸಂತೆ ಅಂದರೆ ದನಗಳ ಸಂಗಮ, ಜನಗಳ ಸಂಗಮ, ಜ್ಞಾನದ ಸಂಗಮ ಮತ್ತು ಅರಿವಿನ ಸಂಗಮ. ಕ್ಷಮೆ ಇರಲಿ, ನಾನು ಸಂತೆಗೆ ಹೋಗ್ತಾ ಹೋಗ್ತಾ ಸಂತೆನೇ ಬರ್ತಾ ಇದೆ. ಜಾತ್ರೆ ಅಂದರೆ ದನಗಳ ಸಂಗಮ, ಜ್ಞಾನದ ಸಂಗಮ. ಜಾತ್ರೆ ಅಂದರೆ ಸಡಗರ, ಜಾತ್ರೆ ಅಂದರೆ ಅರಿವಿನ ಸಂಗಮ. ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಅಣ್ಣ ತೊಂಬತ್ತು.
ಇದಾ?
ಹಾಂ, ತೊಂಬತ್ತು ತೊಂಬತ್ತು.
ಹಾಂ ಹಾಂ, ನಿಮ್ದೇನಾ? ತೊಂಬತ್ತು. ಅವು ಒಂದು ಲಕ್ಷದ ಅರವತ್ತು ಸಾವಿರ.
ಅವು ಒಂದು ಅರವತ್ತು.
ಹಲ್ಲುಗಳು ಬಂದವ?
ಅಂದರೆ ನಾಲ್ಕು ಕಲ್ಲು ಎಂಟೂವರೆ ತಿಂಗಳು ಒಂದು ಫಲ, ಒಂಬತ್ತು ತಿಂಗಳು ಇದು ಏಳು ತಿಂಗಳು ಒಂದು ಫಲ ಅವು.
ಬಂದ ಹಲ್ಲು ಬಂದವ? ಹಾಂ ಹಾಂ, ಹೌದಾ? ಹಾಂ, ಅವು ಕಾಡನಾ? ಅವು ಹೊಲ.
ಹಾಂ, ಅವೆಲ್ಲ ರಾಗದ ಅವು.
ಹೌದಾ? ಹಾಂ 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 ಹಾಂ, ಇವು ಹೊಲಾಗಿಲ್ಲ.
ಹಾಂ, ಇವು ಅಲ್ಲಾಗಿಲ್ಲ ಇನ್ನು. ಹಾಂ ಹಾಂ
ಇದೆಷ್ಟು ಹೇಳಿದ್ದೆವು? ಇದು ಇದು ಇದೆಷ್ಟು ಹೇಳಿದ್ದು?
ಹಾಂ ಒಂದು ಅರವತ್ತವು.
ಒಂದು ಅರವತ್ತು. ಹೋರಿಗಳಲ್ವ ಇವು?
ಹಾಂ, ಹಸ್ಗಳು ಹಸ್ಗಳು ಪಡ್ಡೆವು ಪಡ್ಡೆಗಳು ಹೆಣ್ಣಸ್ಗಳು.
ಇವು ಹಸ್ಕೊಳ? ಓ ಹೋ ಹೋ ಓ ಹೋ.
ಹೋರಿ ಕಂಡಂಗೆ ಕಾಣ್ತವೆ. ಯಾವ ಗೌಡ್ರ?
ಅಣ್ಣ ನಮ್ಮದು ಕಿತ್ನಳ್ಳಿ, ದಾಸನಪುರ ಹೋಬಳಿ, ಬೆಂಗಳೂರು ಉತ್ತರ ತಾಲೂಕು.
ಕಿತ್ನಳ್ಳಿ ತಾಲೂಕು. ಓಹೋ, ಅಲ್ಲಿಂದ ಬಂದ್ರಾ?
ಹ್ಞೂ,
ಹ್ಞೂ. ಅವು ಯಾರೋ ಗೊತ್ತಾಗಲಿಲ್ಲ.
ಅವು ನಮ್ಮ ನೆಲಮಂಗಲ ತಾಲೂಕು ಅವು.
ಹೌದಾ? ಹಾಂ ಹಾಂ. ಅವೇನು ಹೇಳ್ತಾರೋ ಗೊತ್ತಾಗಲಿಲ್ಲ.
ಅವು ಒಂದು ಹೊತ್ತು ಹೇಳ್ತಾರೆ.
ಒಂದು ಹೊತ್ತು.
ಅಣ್ಣ ಹೇಳು. ಹಾಂ, ಜಾತ್ರೆ. ಹ್ಞೂ,
ಗುಟ್ಟೆ ಜಾತ್ರೆ. ಗೌಡ್ರ ನಿಮ್ಮವ್ವ? ನಿಮ್ಮೂರವೇನಾ?
ಹೇಳು, ನನ್ನವೇ ಅಂತ ಹೇಳು. ನಿಮ್ದು ಯಾರು?
ಏನೇನು ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ ಇವು
ನಾವು ಐವತ್ತೈದು.
ಇವು ಐವತ್ತೈದಾ ಹೋರಿಗಳ?
ಓ,
ಹ್ಞೂ. ಅವು ಅವು
ಅವು ಒಂದು ಹತ್ತು.
ಒಂದು ಹತ್ತು. ಬೀಜದೋರಿನಾ?
ಹಾಂ, ಮಾರೇ ಒಂದು ಹತ್ತು.
ಹಾಂ, ಮಾರವ? ಓ ವೀಕ್ಷಕರೇ, ಜಾಸ್ತಿ ಹಳ್ಳಿಕಾರ್ ತಳಿ ಬಂದಿದೆ. ಈಗಾಗಲೇ ಜಾತ್ರೆ ಸೇರಿ ಮೂರು ದಿನ ಆಗಿದೆ, ಇನ್ನು ಮೂರು ದಿನ ಇರ್ಬೋದು. ಸರ್, ಇದೇನು ಬೆಲೆ ಕಟ್ಟಿದ್ದೀರಾ?
ಇವು ಅದು ಮೂರ ಇಪ್ಪತ್ತು.
ಮೂರು ಇಪ್ಪತ್ತು. ಓಹೋ, ಅಂದರೆ ಈ ಸಂತೆಯ ಹೈಲೈಟ್ ಅಂತ ಕಾಣುತ್ತಿದ್ದು.
ಹೈ ರೇಟ್ ಇವು.
ಮೂರು ಲಕ್ಷದ ಇಪ್ಪತ್ತು ಸಾವಿರ ಹೋರಿಗಳು. ಹಾಂ, ಎರಡೆರಡಲ್ಲ.
ಹೋರಿಗಳು ಎರಡಲ್ಲು.
ಆ ಹಳ್ಳಿಕಾರು ಚಹರೆನೇ ಒಂಥರ ಇದಲ್ವಾ?
ಹಾಂ ಹಾಂ, ಹಳ್ಳಿ.
ಆ ನಿಂತ್ಕೊಳ್ಳೋ ಭಂಗಿ ಅಲ್ವಾ, ನೋಡೋ ದೃಷ್ಟಿ, ಆ ನೀಳುವಾದ ಕಾಲು, ನೋಡಿ, ರೂಪಾಯಿ ಬಣ್ಣ. ಮೂರುವರೆನಾ?
ಮೂರು ಇಪ್ಪತ್ತು.
ಮೂರು ಇಪ್ಪತ್ತು, ಮೂರು ಲಕ್ಷದ ಇಪ್ಪತ್ತು ಸಾವಿರ. ನನ್ನ ಪ್ರಕಾರ ಈ ಗುಟ್ಟೆ ಜಾತ್ರೆಗೆ ಇದೇ ಹೈಯೆಸ್ಟ್ ಅಂತ ಕಾಣುತ್ತೆ.
ಹೈಯೆಸ್ಟ್.
ಹ್ಞೂ. ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ, ಮಾರಾಟ ಆಗಲಿ. ಆಮೇಲೆ ಒಂದು ಖರೀದಿ ಮಾಡ್ಕೊಳ್ಳಿ, ಮನೆ ಮುಂದೆ ಒಂದು ಹಳ್ಳಿಕಾರ್ ಹಸ ಇಟ್ಕೋಬೇಕು.
ಹಳ್ಳಿಕಾರವೇ ಅವು ಅವು ನಮವೆ, ಮುಂದೆ ಇರೋವು ನಮವೆ, ಇವು ನಮವೆ.
ಸಂತತಿ ಉಟ್ ಹೌದಲ್ಲ? ಹ್ಞೂ, ಸಂತತಿ ಉತ್ಪತ್ತಿ ಆಗುತ್ತೆ. ಒಂದು ಹಳ್ಳಿಕಾರ್ ಹಸ ಇದ್ದರೆ ಸಂತತಿ ಉತ್ಪತ್ತಿ ಆಗುತ್ತೆ.
ಸಿಗ್ಬೇಕಾರೆ ಸಹ ಹುಡುಕ್ತಾ ಇದ್ದೀವಿ, ಸಿಗ್ಬೇಕಲ್ಲ.
ಹಾಂ, ಇರಲಿ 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 ಇರಲಿ. ಈಗ ಒಂದು ಸ್ವಲ್ಪ ಅರಿವು ಮೂಡಿದೆ. ಈಗ ಈಗ ಒಂದು ಸ್ವಲ್ಪ ಒಂದು ಇತ್ತೀಚೆಗೆ ಒಂದು ಸ್ವಲ್ಪ ಜಾಗೃತಿ ಆಗಿದೆ ಈಗ.